ಬಸ್ ಎಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ S R C B versus Gujarat Giants ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಎಲ್ರಿಗೂ ಸ್ವಾಗತ. ಏನು ಪರ್ಫಾರ್ಮೆನ್ಸ್ ಗೈಸ್, ಲಿಟ್ರಲ್ ಹೇಳ್ಬೇಕಂತ ಹೇಳಿದ್ರೆ ಐದಕ್ಕೈದು ಮ್ಯಾಚ್ ನ ವಿನ್ ಹಾಕೊಂಡು ಟೇಬಲ್ ಟಾಪ್ ಅಲ್ಲಿ ನಮ್ಮ ಆರ್ ಸಿ ಬಿ ಅದ್ದೂರಿಯಾಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇರುವಂತದ್ದು. ಇದೆಲ್ಲವನ್ನ ನೋಡ್ತಾ ಇದ್ರೆ ನಮ್ಮ ಆರ್ ಸಿ ಬಿ ಪರ್ಫಾರ್ಮೆನ್ಸ್ ನೋಡ್ತಾ ಇದ್ರೆ ಸೈಕ್, ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಒಟ್ನಲ್ಲಿ ಬ್ಯಾಟಿಂಗ್ ಅಲ್ಲಿ ಆ ರೀತಿ ಅಂದ್ರೆ Grace Harris one of the unfortunate dismissal, bad shot providing ಅಂತಾನೆ ಹೇಳ್ಬೋದು. ಅದೇ ಮಿಡ್ಲ್ ಆರ್ಡರ್ ಅಲ್ಲಿ ಯಾವ ರೀತಿ ಸ್ಟ್ರೆಂತ್ ನ ತಂದು ಕೊಟ್ಟಿರೋದು. ಎಸ್, ಗ್ರೋನೆ ವಾಲ್ ಅವರು ಬೇಗನೆ ಔಟ್ ಆದ್ರು. ಗ್ರೇಸ್ ಹ್ಯಾರಿಸ್ ಅಂಡ್ ಗ್ರೋನೆ ವಾಲ್ ಎರಡು ಕೂಡ ಓವರ್ಸೀಸ್ ಬ್ಯಾಟರ್ಸ್ ಗಳು. ನೆಕ್ಸ್ಟ್ ಅಲ್ಲಿ ಗೌತಮಿ ನಾಯಕ್ ಅವರು one of the standable innings ನ, ಯಾಕಪ್ಪ ಅಂತ ಹೇಳಿದ್ರೆ ಸ್ಟಾರ್ಟಿಂಗ್ ಅಲ್ಲಿ ಅವರು ball to ball ball to ball ಆಟ ಆಡ್ಕೊಂಡು ಆಟ ಆಡ್ಕೊಂಡು ಯಾವ ರೀತಿ ಕನ್ವರ್ಟ್ ಮಾಡೋದು ಕೊನೆ ತನಕ ಸೆವೆಂಟಿ ಪ್ಲಸ್ ರನ್ಸ್ ಕೂಡ ಕನ್ವರ್ಟ್ ಮಾಡಿರುವಂತದ್ದು. ಎಸ್, ನನ್ನ ಪ್ರಕಾರ ವುಮೆನ್ಸ್ ಅಂತ ಬಂದ್ರೆ one thirty one forty strike rate one of the best women's ಅಲ್ಲಿ. ಆದ್ರೂ ಕೂಡ one of the best R C B one of the fighting score ನ ಇಲ್ಲಿ ತಂದ್ಕೊಡ್ಲಿಕ್ಕೆ ಆರ್ ಸಿ ಬಿ ಮೀನಕ್ ಒನ್ ಏಯ್ಟಿ ಹತ್ತತ್ರ ಹೋಗ್ಲಿಕ್ಕೆ ಮೀನ್ ಹಾಕೊಂಡು ಇಲ್ಲಿ ಸ್ಮೃತಿ ಅಂಡ್ ಗೌತಮಿ ನಾಯಕ್ ಅವ್ರದ್ದು ಒಂದು ಪಾರ್ಟ್ನರ್ಶಿಪ್ ಆಯ್ತು. ನೆಕ್ಸ್ಟ್ ಅಲ್ಲಿ ಸ್ಮೃತಿ ಅವರು ಔಟ್ ಆದ ತಕ್ಷಣ ಅಂತೂ ಅಲ್ಲಿ ರಿಚಾ ಘೋಷ್ ಅವರು one of the best partnership ನ ಕೊಟ್ಟಿರುವಂತದ್ದು ಗೌತಮಿ ನಾಯಕ್ ಅವರಿಗೆ. ನೆಕ್ಸ್ಟ್ ಅಲ್ಲಿ ರಾಧಾ ಯಾದವ್ ಅವರು ಅಂಡ್ ನೆಡಲ್ ಡಿ ಕ್ಲರ್ಕ್ ಅವರು one of the best partnership ನ ಮಾಡ್ಕೊಂಡು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಪಾರ್ಟ್ನರ್ಶಿಪ್ ಇಂದ ನಮ್ಮ ಆರ್ ಸಿ ಬಿ ಯಾವ ರೀತಿ ಕ್ಲಿಕ್ ಆಗ್ತಿರುವಂತದ್ದು ನೋಡ್ತಾ ಇರೋ ಮಟ್ಟಿಗೆ. ನೆಕ್ಸ್ಟ್ ಒಳ್ಳೆ ಫಿನಿಶ್ ಕೊಟ್ಟಿರುವಂತ ಶ್ರೇಯಾಂಕ ಅವರು ಎರಡು ಆಟ ಆಡಿರುವಂತ ಎರಡಕ್ಕೆ ಎರಡು ಬೋಲ್ ನ ಕೂಡ ಒಂದು ರಿವರ್ಸ್ ಶಿಪ್ ಹೊಡೆದು ಒಂದು ಲೆಗ್ ಅಲ್ಲಿ ಹೊಡೆದುಕೊಂಡು ಎರಡು ಕೂಡ ಬೌಂಡ್ರಿ ಕೊಟ್ಟುಕೊಂಡು ಒನ್ ಏಯ್ಟಿ ನೈನ್ ಹತ್ತತ್ರ ನನ್ನ ಪ್ರಕಾರ ಟಾರ್ಗೆಟ್ ನ ಕೊಟ್ಟಿರುವಂತದ್ದು. One of the best one seventy eight one eighty eight ನನ್ನ ಪ್ರಕಾರ ಟಾರ್ಗೆಟ್ ನ ಕೊಟ್ಟಿರುವಂತ one of the R C B ultimate. ನನ್ನ ಪ್ರಕಾರ ಇನ್ನೂ ಕೂಡ ಮ್ಯಾಚ್ ಮುಗ್ದಿಲ್ಲ, ನನ್ನ ಪ್ರಕಾರ ಇನ್ನೂ ಮತ್ತೊಂದು ಓವರ್ ಏನು ಇರ್ಬೇಕು ಅಂತ ಅನ್ನಿಸ್ತಾ ಇರುವಂತದ್ದು. ಸಿಕ್ಕಾಪಟ್ಟೆ ಗಾರ್ಡ್ನರ್ ಕೂಡ ವಿಕೆಟ್ ಆಗಿರುವಂತದ್ದು. ಇವ್ರ ಕಡೆ ಬಂದ್ರೆ ಏನು ಐದು ರನ್ಗೆ ಮೂರ್ ವಿಕೆಟ್, ಮೂರ್ ಓವರ್ ಇನ್ನು ಆಗ್ಲಿಲ್ಲ. ಸೈಲಿ ಸತ್ಕರಿದಾಯ್ತು. ಲೋರ್ನ ಬೆಲ್ ಅವ್ರ ಫಸ್ಟ್ ಓವರ್ ಒಂದು ಮೇಡಿನ ನನ್ನ ಪ್ರಕಾರ ಅಥವಾ ವಿಕೆಟ್ ನನ್ನ ಪ್ರಕಾರ. ಒಟ್ನಲ್ಲಿ ಮೂರ್ ಓವರ್ ಒಳಗೆ ಐದು ರನ್ ಮೂರ್ ವಿಕೆಟ್, ಆ ರೀತಿ ಟಕ ಟಕ ಟಕ. ಇವ್ರದ್ದು ನನ್ನ ಪ್ರಕಾರ ಹತ್ತು ಓವರ್ಗೆ ನಲ್ವತ್ತು ರನ್ ನಲ್ವತ್ತೈದು ಏನೋ ಇತ್ತು ಅಷ್ಟೇ ಗುಜರಾತ್ ಜೈಂಟ್ಸ್. ಅಷ್ಟು ಡೀಪ್ ಟ್ರಬಲ್ ಅಲ್ಲಿ ಇರುವಂತದ್ದು ಗುಜರಾತ್ ಜೈಂಟ್ಸ್ ನ. ಆ ರೀತಿ one of the outstanding bowling performance ನಮ್ಮ ಆರ್ ಸಿ ಬಿ ಕೊಟ್ಟಿರುವಂತದ್ದು. ಅದಕ್ಕೆ ನಮ್ಮ ಆರ್ ಸಿ ಬಿಗೆ ಎಷ್ಟು ಹೊಗಳಿದ್ರು ಕೂಡ ಸಾಲಲ್ಲ ಅಂತ ಅನ್ನಿಸ್ತಾ ಇರುವಂತದ್ದು. ಒಟ್ನಲ್ಲಿ R C B points table ನೋಡ್ತಾ ಇದ್ರಿ, ಟಾಪ್ ಒನ್ ಅಲ್ಲಿ ಕ್ವಾಲಿಫೈ ಆಗ್ಲಿಕ್ಕೆ one of the best spell ಆಗ್ತಾ ಇರುವಂತದ್ದು ನಮ್ಮ ಆರ್ ಸಿ ಬಿದು. ಆ ರೀತಿ ಪರ್ಫಾರ್ಮೆನ್ಸ್ ಕೂಡ ನಮ್ಮ ಆರ್ ಸಿ ಬಿ ಕೊಡ್ತಾ ಇರುವಂತದ್ದು. ಆದ್ರೂ ಹೆಚ್ಚು ನಾವು ಹೋಪ್ಸ್ ನ ಇಟ್ಕೊಳ್ಬಾರ್ದು. ಯಾಕಪ್ಪ ಅಂತ ಹೇಳಿದ್ರೆ ಹೆಚ್ಚು ಹೋಪ್ಸ್ ಇದ್ರೆ ಅಥವಾ ಈ ರೀತಿ ಪರ್ಫಾರ್ಮೆನ್ಸ್ ಕೊಟ್ರೆ ಯಾರು ಹೋಪ್ಸ್ ಇರಲ್ಲ ಹೇಳಿ. ಯಾಕಪ್ಪ ಅಂತ ಹೇಳಿದ್ರೆ ಬ್ಯಾಟಿಂಗ್ ಇಂದ ಯಾರು ಆಟ ಆಡಿದ್ರು ಒಬ್ಬರೆಲ್ಲ ಒಬ್ರ ಆಟ ಆಡ್ಕೊಂಡು ನಮ್ಮ ಆರ್ ಸಿ ಬಿಗೆ ಒಳ್ಳೆ ಫೈಟಿಂಗ್ ಸ್ಕೋರ್ ತೆಗೆದುಕೊಂಡು ಹೋಗ್ತಾರೆ. ಒಂದು ಬೌಲಿಂಗ್ ಅಲ್ಲಿ ನೋಡ್ತಾ ಮಟ್ಟಿಗೆ ಎಲ್ಲರೂ ಕೂಡ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಎಕಾನಮಿಕಲ್ ರೇಟ್ ಆಗೋ ಇರುವಂತದ್ದು ಮತ್ತೆ ವಿಕೆಟ್ಸ್ ಗಳನ್ನು ಕೂಡ ಅವ್ರ ಬ್ಯಾಟಿಂಗ್ ಫ್ಲಾಪ್ ಇದೆಯೋ ಅಥವಾ ನಮ್ಮ ಆರ್ ಸಿ ಬಿ ಬೌಲಿಂಗ್ ಈ ರೀತಿ ಸ್ಟ್ರಾಂಗ್ ಇದೆಯೋ ಏನಂತ ಗೊತ್ತಾಗಲ್ಲ. ಆ ರೀತಿ ಅಲ್ಟಿಮೇಟ್ ನಮ್ಮ R C B performance, all team efforts ಇಂದ ನಮ್ಮ ಆರ್ ಸಿ ಬಿ ಈ ಲೆವೆಲ್ಗೆ ಬಂದಿರುವಂತದ್ದು ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಸ್ಮೃತಿ ಅವ್ರ ಕ್ಯಾಪ್ಟನ್ಸಿನ ಕೂಡ ಮೆಚ್ಚಬೇಕು. ಪ್ರೇಮ್ ರಾವತ್ ಅವ್ರಿಗೆ ಹೋದ ಮ್ಯಾಚ್ ಅಲ್ಲಿ one of the best spell ಹಾಕ್ರು ಕೂಡ ಇವರಲ್ಲಿ ಕೂಡ. ಯಾಕಪ್ಪ ಅಂತ ಹೇಳಿದ್ರೆ ಎಕ್ಸ್ಟ್ರಾ ಬೌಲರ್ಸ್ ಗಳು ಯಾಕೆ ಎಫರ್ಟ್ಸ್ ಗಳನ್ನ ಹಾಕ್ಬೇಕು? ಈ ಐದೇ ಜನ ಬೌಲರ್ಸ್ ಗಳೇ ಮಾಡ್ತಿರೋ. ಅರುಂಧತಿ ರೆಡ್ಡಿ ಅವರನ್ನು ಮಿಸ್ ಔಟ್ ಆಗಿರುವಂತದ್ದು ಬಿಗ್ ಟ್ರಬಲ್ ಅಂತ ಅನ್ನಿಸ್ತು. ಯಾಕಪ್ಪ ಅಂತ ಹೇಳಿದ್ರೆ ಬೆಸ್ಟ್ ಫೀಲ್ಡರ್ ಆಗಿರುವಂತದ್ದು ಅಂಡ್ ಆಲ್ರೌಂಡರ್ ಮೇನ್ ಹಾಕೊಂಡು ಬ್ಯಾಟಿಂಗ್ ವಿತ್ ಬೌಲಿಂಗ್ ಎಲ್ಲ ಕಡೆ ಪರ್ಫಾರ್ಮೆನ್ಸ್ ಕೊಡ್ತಿರುವಂತದ್ದು ಅರುಂಧತಿ ರೆಡ್ಡಿ ಅವರು. ಅವರೊಂದು ಔಟ್ ಆಗಿರುವಂತ ಬಿಗ್ ಟ್ರಬಲ್ ಅಂತ ಇದ್ರೆ ಏನೂ ಅಲ್ಲ, ಆರ್ ಸಿ ಬಿ ಯಾವ್ದೇ ಲೆಕ್ಕಕ್ಕೆ ಇಲ್ಲ. ಆ ರೀತಿ ಒಂದೇ ಎಲಿಸ್ ಪೆರಿ ಅವರು ಇದ್ದದ್ದಾದ್ರೆ ಮತ್ತೆ ಯಾವ ರೀತಿ ಆಗ್ತಿತ್ತು ಅದು ಗೊತ್ತಿಲ್ಲ. ಯಾಕಪ್ಪ ಅಂತ ಗ್ರೋನೆವಾಲ್ ಅವರು ಇರುವುದಿಲ್ಲ ಆಯ್ತು. ಮತ್ತೊಂದು allrounder, batting with bowling allrounder, fielding ಎಲ್ಲ ಕಡೆ ನಮ್ಮ ಆರ್ ಸಿ ಬಿಗೆ ರೊಚ್ಚಿಗೆದ್ದು ಬರ್ತಿದ್ರು. ಏನ್ ಮಾಡ್ಲಿಕ್ಕೆ ಬರೋ, ಅನ್ಫಾರ್ಚುನೇಟ್ ಅವರೆಲ್ಲ ಮಿಸ್ ಔಟ್ ಆಗಿರುವಂತದ್ದು. ಒಟ್ಟಿನಲ್ಲಿ ಈಗ ಇರುವಂತ ಟೀಮ್ ನ ನೋಡ್ತಾ ಇದ್ದು ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋದು ನಿಮ್ಗೆ ಗೊತ್ತಾಗ್ತಿರುವಂತದ್ದು. ಆ ರೀತಿ ಜಿ ಜಿ ಮೇಲೆ ಧಮಾಕದಾರ್ ಪರ್ಫಾರ್ಮೆನ್ಸ್ ನಮ್ಮ ಆರ್ ಸಿ ಬಿದು. ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಒಟ್ನಲ್ಲಿ R C B one of the best ಆಟ ಆಡ್ಕೊಂಡು ಪಾಯಿಂಟ್ಸ್ ಟೇಬಲ್ ನೋಡ್ತಾ ಇದ್ದಾರೆ, ಐದಕ್ಕೆ ಐದು ವಿನ್ ಹಾಕೊಂಡು ಟೇಬಲ್ ಟಾಪ್ ಕೆಳಗ್ ಬರುವಂತ ಸೀನೇ ಇಲ್ಲ ನಮ್ಮ ಆರ್ ಸಿ ಬಿ. ನೆಕ್ಸ್ಟ್ ಡೆಲ್ಲಿ ಜೊತೆಗೆ, ಎಂ ಐ ಜೊತೆಗೆ ಇರುವಂತದ್ದು, ಅದೇ ರೀತಿಯಾಗಿ ಯು ಪಿ ಜೊತೆ ಇರುವಂತದ್ದು. ಈ ಮೂರಲ್ಲಿ ನನ್ನ ಪ್ರಕಾರ ಒಂದ್ ಮ್ಯಾಚ್ ವಿನ್ ಆದ್ರಂತೂ ನಾವು ಟೇಬಲ್ ಟಾಪ್ ಅಲ್ಲಿ ಇರ್ತೇವೆ ಅನ್ನೋ ಹೆಚ್ಚಾಗಿ ಇವಾಗ್ಲೇ ಇರ್ತೇವೆ. ಅದು ಒಂದ್ ಮ್ಯಾಚ್ ವಿನ್ ಆಗ್ಬೇಕಾದ್ರೆ ಮೂರಲ್ಲಿ ಒಂದಂತ ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗ್ತೇವೆ. ನಿಮ್ಗೆ ಅನ್ಸುತ್ತೆ ನಂಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು R C B versus G G post match analysis ಆಗಿತ್ತು. ನಿಮ್ಗೆ ವಿಡಿಯೋ ಲಕ್ಷ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ cricket I P L information channel ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಸಿಗೋಣ ಮುಂದೆ.